ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿದ್ದೀವಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿದ್ದೀವಿ. ಹೌದು, ಇಲ್ಲಿನ ಚಾಮರಾಜ ರೈತಾಪಿ ಎಲ್ಲ ಕುಟುಂಬದವ್ರಿಗೂ ಕೂಡ ದೊಡ್ಡ ನಮಸ್ಕಾರ. ಹಾಗೆ ಶರಣ್ಯನ ಕೃಪಾಶೀರ್ವಾದ ಆ ಚಾಮರಾಜನಗರ ಹನೂರು ತಾಲೂಕಿನ ಎಲ್ಲ ಕ್ಷೇತ್ರದ ಮೇಲಿರಲಿ. ನಾವಿದ್ವಿ ಕೆಂಚಯ್ಯನ ದೊಡ್ಡಲಿ. ಹೌದು, ಇದು ಸರಿಸುಮಾರು ಈ ನಮ್ಮ ರೈತರು ಒಂದು ಇಪ್ಪತ್ತು ಬೋರ್ವೆಲ್ ತೆಗ್ಸಿದ್ದೀವಿ ಅಂತ ಹೇಳಿದ್ದಾರೆ. ಎಲ್ಲದರಲ್ಲೂ ಕೂಡ ಏಳ್ನೂರು ಎಂಟುನೂರು ಅಡಿ ಒಡ್ಸಿದ್ದಾರೆ. ಆದರೆ ನೀರು ಯಾವುದೂ ಕೂಡ ಸುಧಾರಣೆವಾಗಿ ಬಂದಿಲ್ಲ. ಹಾಗಾಗಿ ಶರಣ್ಯನ ಬಂದು ಬೇಡ್ಕೊಂಡ್ರು, ತುಂಬ ಕಷ್ಟದಲ್ಲಿದ್ದೀನಿ ಅಂತೇಳಿ. ಹಾಗಾಗಿ ಇವರು ತಿರುಪತಿಗೂ ಕೂಡ ಕಾಲ್ನಡಿಗೆಯಲ್ಲಿ ಅದು ಪಾದಯಾತ್ರೆ ಮಾಡಿ ಬಂದಿದ್ದಾರೆ. ಅವರಿಗೂ ಕೂಡ ಭಗವಂತ ತಿರುಮತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ. ನೀವು ನೋಡ್ತಿರ್ಬೋದು, ಲಾರಿ ರೆಡಿ ಇದೆ. ಶರಣ್ಯ ಹೋಗ್ತಿರೋದೇ ಲಾರಿ ಹತ್ರಕ್ಕೆ. ಲಾರಿ ಹತ್ರಕ್ಕೆ ಹೋಗಿ ಶರಣ್ಯ ಆಶೀರ್ವಾದ ಮಾಡಿ ಮುಂದಕ್ಕೆ ಹೋಗ್ತಾನೆ. ನೀವು ಶರಣ್ಯನ ನೋಡೋಕ್ಕಂತಲೇ ಅಲ್ಲಿನ ತುಂಬ ಜನ, ನೀವು ಹೇಳ್ಬಾರ್ದು, ಪ್ರತಿಯೊಂದು ಪಾಯಿಂಟಲ್ಲೂ ಕೂಡ ತುಂಬ ಜನ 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 ಜನ. ಎಷ್ಟು ಜನ ಶರಣ್ಯನ ಹಿಂದೆ ಮುಂದೆ ಸುತ್ತರ್ದಿದ್ದಾರೆ ಅಂತಂದರೆ ಹೇಳ್ಬಾರ್ದು, ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿದ್ದಾರೆ. ಹಾಗೆ ನಮಗೆ ಚಾಲೆಂಜು ಕೂಡ ನೀಡಿಬಿಟ್ಟಿದ್ದಾರೆ, ಎಲ್ಲೆಲ್ಲೋ ನೀರು ತೆಗಿಯೋದಲ್ಲ, ಇಲ್ಲಿ ನೀರು ತೆಗಿಬೇಕು ಅಂತೇಳಿ. ನಮ್ಮ ಶರಣ್ಯ ನೀರು ತೆಗಿಯೋಕ್ಕೋಸ್ಕರ ಅಂತಲೇ ಚಾಮರಾಜನಗರ ಜಿಲ್ಲೆಗೆ ಬಂದಿದ್ದ ಮೇಲೆ ತೆಗೆದೇ ತೆಗಿತಂತಾನೆ. ನೀವು ನೋಡ್ತಿದ್ರೆ ಅಲ್ಲೊಂದು ಬೇವಿನ ಸೊಸಿನ ಗುದ್ದುತ್ತಾ ಇದ್ದಾನೆ. ಬೇವಿನ ಸೊಸಿ ಗುದ್ದೋದಲ್ಲ, ಬೇವಿನ ಸೊಸಿನೇ ಪಾಯಿಂಟು. ನೀವು ಆಶ್ಚರ್ಯ ಪಡ್ತಿರ್ಬೋದು, ಏನಪ್ಪ ಬೇವಿನ ಸೊಸಿ ಪಾಯಿಂಟ್ ಅಂತ ಹೇಳ್ತಾರೆ, ಇದು ನಿಜನಾ ಸುಳ್ಳ ಅಂತೇಳಿ. ಇದು ನಿಜವಾಗ್ಲೂ ಅಲ್ಲೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಆ ಬೇವಿನ ಸೊಸಿನ ತನ್ನ ಕೊಂಬಲ್ಲಿ ಏನು ಮಡಿಸ್ತಿದ್ದಾನೆ ಅಥವಾ ಆ ಕೊಂಬಿಗೆ ಪೆಟ್ಟು ನೀಡ್ತಿದ್ದಾನೆ, ಬೇವಿನ ಸೊಸಿನೇ ಮೂಲ ಆಧಾರವಾಗಿ ಮೂಲವಾಗಿ ಅದೇ ಬೋರ್ವೆಲ್ ಪಾಯಿಂಟ್. ನೀವು ಅನ್ಕೋಬೋದು ಏನು ಈ ಥರ ಕೊಟ್ಬಿಟ್ರಲ್ಲ ಅಂತೇಳಿ. ಹೌದು, ನಾನು ಕೂಡ ಆಶ್ಚರ್ಯಪಟ್ಟೆ. ಯಾಕೆಂದರೆ ತೆಂಗಿನ ಸೊಸಿ, ಅಡಿಕೆ ಸೊಸಿಲೆಲ್ಲ ಕೊಟ್ಟಿದ್ದಾರೆ, ಅಲ್ಲೂ ಕೂಡ ನೀರು ಸಕ್ಸಸ್ ಆಗಿದೆ. ಈ ಬೇವಿನ ಸೊಸಿಲೂ ಕೂಡ ನೀರಿದೆ ಅನ್ನೋದು ನೋಡಿ, ತನ್ನ ಬಲಪಾದಲ್ಲೂ ಕೂಡ ಆ ಬೇವಿನ ಮರಕ್ಕೆ ಆಶೀರ್ವಾದ ಮಾಡ್ತಿದ್ದಾರೆ. ಅಲ್ಲ, ಅಲ್ಲಿ ಗುರ್ತು ಮಾಡಿ ಹೇಳ್ತಿದ್ದಾರೆ ಇಲ್ಲಿ ಬೋರ್ವೆಲ್ ಪಾಯಿಂಟ್ ಅಂತೇಳಿ. ನಾನು ಕೂಡ ರೈತರಿಗೆ ಹೇಳಿದೆ, ಇದು ನೋಡಿ ಮರ ತೆಗಿಬೇಕು, ಗಿಡ ತೆಗಿಬೇಕು ಅಂತ. ಹಾಗಾದ್ರೂ ಕೂಡ ಮತ್ತೆ ಕೂಡ ನೋಡಿ ಆ ಮರದ ಹತ್ರನೇ ಬಂದು ಗೋಮೂತ್ರ ಹಾಕ್ತಿದ್ದಾನೆ. ಆ ಗಿಡ ಏನಿದೆ ಬೇವಿನ ಗಿಡ, ಅಲ್ಲಿ ಬಂದು ಗೋಮೂತ್ರ ಹಾಕ್ತಿದ್ದಾರೆ. ನಿಜವಾಗ್ಲೂ ಆಗಲೂ ಕೂಡ ಜನಗಳು ಆಶ್ಚರ್ಯಪಟ್ಟರು, ಬಿಡಪ್ಪ ಎಂಥ ಸತ್ಯ ಇದೆ ಶರಣ್ಯನ ಪವಾಡ, ನಾವು ಮುಂದೆ ನೋಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ. ಹಾಗಾಗಿ ಇವತ್ತು ಅವನ ಆಶೀರ್ವಾದ ತೊಗೊಳೋಕ್ಕೆ ತುಂಬ ರೈತರೆಲ್ಲರೂ ಕೂಡ ಬಂದಿದ್ದರು. ನಿಜವಾಗ್ಲೂ ಎಲ್ಲರಿಗೂ ಕೂಡ ಆಶ್ಚರ್ಯ, ಶರಣ್ಯ ಈ ಥರ ಬೋರ್ವೆಲ್ ಪಾಯಿಂಟ್ ಮಾಡ್ತಾನ ಅಂತೇಳಿ. ಬೋರ್ವೆಲ್ ಪಾಯಿಂಟ್ ಆದ ನಂತರ ನೋಡಿ ಪಾದ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ರೈತರು ಕೂಡ ಶರಣ್ಯನ ಒಂದು ಪಾದ ಪೂಜೆ ಮಾಡೋಕ್ಕೆ ಕಾತುರದಿಂದ ಕಾಯ್ತಿದ್ರು. ಪ್ರತಿಯೊಬ್ಬರು ಅಲ್ಲಿ ನೋಡಿ ನೀವು ನೋಡ್ತಿರ್ಬೋದು, ಪ್ರತಿಯೊಬ್ಬರು ಕೂಡ ಶರಣ್ಯನ ಒಂದು ಆಶೀರ್ವಾದಕ್ಕೋಸ್ಕರ, ಅವನ ಪಾದನ ಮುಟ್ಟೋಕ್ಕೋಸ್ಕರ, ಮುಟ್ಟಿದ್ರೂ ಕೂಡ ನಮ್ಮ ಜನ್ಮದ ಪಾಪ ಕಳೀಲಿ, ನಮಗೆ ಒಂದು ಒಳ್ಳೇದಾಗಲಿ, ಆರೋಗ್ಯ ಭಾಗ್ಯ ಸಿಗಲಿ ಅಂತಿಲ್ಲ ಅಲ್ಲಿ ಕೇಳ್ಕೊಬಂದಿರೋ ಹೆಚ್ಚಾಗಿ ಬೋರ್ವೆಲ್ ಪಾಯಿಂಟ್ಗೂ ಕೂಡ. ಯಾಕಂತಂದರೆ ಮಲೆಮಹದೇಶ್ವರ ಬೆಟ್ಟದ ತಪ್ಪಲಿರುವಂಥವರಿಗೆ ನೀರಿನ ಅವಶ್ಯಕತೆ ಹೆಚ್ಚು ಆ ಭಾಗದ ಎಲ್ರಿಗೂ. ಹನೂರು ತಾಲೂಕು ಏನಿದೆ ಅದು ಸ್ವಲ್ಪ ಡ್ರೈಲ್ಯಾಂಡು, ಬರಭೂಮಿಗಳಿದೆ ಪ್ರದೇಶ ಅದು. ಯಾಕೆಂದರೆ ಅಲ್ಲಿ ಕೆರೆ ಕಟ್ಟೆಗಳಿಲ್ಲ, ಯಾವುದೇ ರೀತಿಯಾದಂಥ ಕೆರೆ ಕಟ್ಟೆಗಳಾಗ್ಬೋದು ಯಾವುದೂ ಕೂಡ ಇಲ್ಲ. ಏನು ಗುಡ್ಡದ ಆಧಾರಿತವಾಗಿದೆ, ಆ ಗುಡ್ಡದ ತಪ್ಪಲಿದ್ದರೆ ಅವರಿಗೆ ನೀರಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಸೋತು ಸಾಕಾಗಿ ಶರಣ್ಯನ ಬಂದು ಪಾದಾನ ಹಿಡಿದ ನಂತರ ಶರಣ್ಯ ನೀರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದು. ನೋಡಿ ಲಾರಿ ಬಂದು ನೋಡಿ ಇದೇ ಗಿಡ ಇವ್ರೇನು ಇಟ್ಕೊಂಡಿದ್ದಾರೆ ರೈತರು, ಇದೇ ಗಿಡನ ತೆಗೆದು ಮತ್ತೆ ಪುನಃ ಅದೇ ಪಾಯಿಂಟಿಗೆ ಆ ಲಾರಿನ ಸೆಟ್ ಮಾಡಿದ್ದಾರೆ. ಹಾಗೆ ಕಾಯಿಗೂ ಕೂಡ ಆಶೀರ್ವಾದ ಮಾಡ್ತಿದ್ದಾರೆ ಆ ಶರಣ್ಯ. ಹಾಗಾಗಿ ಎಲ್ಲ ಮುಗಿದ ನಂತರ ಆ ಶರಣ್ಯ ಲಾರಿ ಸ್ಟಾರ್ಟ್ ಆದ ನಂತರ ಎಷ್ಟಡಿ ನೀರು ಬಂದಿರ್ಬೋದು, ಬಹಳ ಖುಷಿಯಾಗುತ್ತೆ. ಕೇವಲ ಅರವತ್ತಡಿಗೆ ಒಂದು ಎರಡರಿಂದ ಎರಡು ಇಂಚ್ ನೀರು ಬಂತು. ನನಗೂ ಕೂಡ ಆಶ್ಚರ್ಯ ಆಗಿಬಿಡುತ್ತೆ. ಯಾಕಂತಂದರೆ ಇಷ್ಟೆಲ್ಲ ಗುದ್ದಾಡಿದ್ದೀವಿ, ಕೇವಲ ಬರೀ ಒಂದು ಅರವತ್ತಿಂದ ಅರವತ್ತೈದು ಅಡಿ ಎಪ್ಪತ್ತಡಿಗೆ ನೀರು ಬಂದುಬಿಡ್ತಲ್ಲ ಒಂದು ಎರಡು ಎರಡೂವರೆ ಇಂಚು ಅಂತೇಳಿ. ಶರಣ್ಯ ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋದು ಇದು ಕೂಡ ಇಲ್ಲೊಂದು ಸಾಕ್ಷಿಯಾಗಿದೆ. ಬೇವಿನ ಬುಡದಲ್ಲಿ ನೀರು ಕೊಟ್ಟಂಥ ಭಗವಂತನ ಯಾವತ್ತೂ ಕೂಡ ಯಾರು ಮರೆಯೋಕ್ಕೆ ಸಾಧ್ಯ ಇಲ್ಲ. ಒಂದು ಮಾತು ಹೇಳಿದೆ, ಭಗವಂತ ಗುಡಿಲಿದ್ದರೆ ದೇವರು ಅಂತಾರೆ, ಅದೇ ಗುಡಿಲಿರೋ ದೇವರು ಭಕ್ತರ ಮನೆ ದೇವರು ಆದರೆ ಏನು ಆಶ್ಚರ್ಯ ಆಗಲ್ಲ ಅನ್ನೋದಕ್ಕೆ ಇದು ಕೂಡ ಒಂದು ಒಳ್ಳೆಯ ಉದಾಹರಣೆ. ಹಾಗಾಗಿ ಭಗವಂತ ತಡವಾಗಿ ಕೊಟ್ಟರು ಅಡವಾಗಿ ಕೊಡ್ತೀನಿ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ ರೈತರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾನೆ. ಇದೇ ರೀತಿ ಕೂಡ ಎಲ್ಲ ಚಾಮರಾಜನಗರ ಜಿಲ್ಲೆಯ ರೈತರಿಗೂ ಕೂಡ ಶರಣ್ಯನ ಕೃಪೆ ನಡೀಲಿ, ಆಶೀರ್ವಾದ ನಡೀಲಿ. ಯಾವುದೇ ಥರದಂಥ ಕಷ್ಟ ಇದ್ದರೂ ಕೂಡ ಶರಣ್ಯನ ಭೇಟಿ ಮಾಡಿ ಒಳ್ಳೇದು ಮಾಡ್ತಾನೆ ಅಂತೇಳಿ ನಾನು ಒಂದು ಮಾತು ಕೇಳ್ಕೊಂತೀನಿ. ಹಾಗೆ ಒಂದು ಐನೂರ ಎಂಬತ್ತಡಿ ಹೊಡೆದು ನಿಲ್ಲಿಸಿ ಸ್ಟಾಪ್ ಮಾಡಿದ್ರು. ನಾವು ಇನ್ನೊಂದು ಕಡೆ ಬೋರ್ವೆಲ್ ಪಾಯಿಂಟ್ಗೆ ಹೋಗ್ಬೇಕಿತ್ತು, ಅಲ್ಲೂ ಕೂಡ ಬೋರ್ವೆಲ್ ಪಾಯಿಂಟ್ ಮುಗಿಸ್ಕೊಂಬರೋ ಹೊತ್ತಿಗೆ ಬೆಳಕರ್ದಿತ್ತು. ಹಾಗಾಗಿ ನಾವು ಬರೋವರೆಗೂ ಕೂಡ ಶರಣ್ಯಗೆ ನೀರು ತೋರಿಸಲೇಬೇಕು ಅಂತೇಳಿ ಏನು ಮಾಡಿದರು, ಅಲ್ಲೇ ನಮ್ಮನ್ನು ಕಾಯ್ತಾ ಆ ಜಮೀನಲ್ಲೇ ಬೋರ್ ಬೋರ್ವೆಲ್ ಸ್ಟಾಪ್ ಮಾಡಿದರು. ಇದು ಕೊರೆಯೋವರೆಗೂ ನಾವು ಇದು ಕೊರೆದಾದ ನಂತರ ಬೆಳಗಿನ ಜಾವ ಬಂದು ಬೋರ್ವೆಲ್ದು ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತ ಬಂದು, ಹಾಗಾಗಿ ಆನ್ ಮಾಡಿದಾಗ ಭಗವಂತ ನಿಜವಾಗ್ಲೂ ಇದನ್ನು ಕಣ್ಣಲ್ಲಿ ನೋಡೋಕ್ಕಾಗಲ್ಲ ಅಷ್ಟು ಶರಣ್ಯನ ಕೃಪಾ. ನೋಡಿ ಶರಣ್ಯ ಅಲ್ಲೇ ಇದ್ದಾನೆ, ಬೆಳಕರಿದ್ರು ಕೂಡ ಒಂದು ಪಾಯಿಂಟ್ ಮುಗಿಸ್ಕೊಂಡೇ ನಾವು ಹೋಗೋದು. ಇದೇ ರೀತಿ ಎಲ್ಲರೂ ಕೂಡ ಚಾಮರಾಜ ಜಿಲ್ಲೆ ಎಲ್ಲ ರೈತರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.